ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಿನ್ನೆ ನಡೆದಂತಹ 30 ಜೂನ್ 2025ರಂದು ನಡೆದಂತಹ ಶಿಫ್ಟ್ 1, 2, 3 ಮೂರು ಶಿಫ್ಟ್ಗಳ ಕ್ವಶನ್ಸ್ಗಳ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾವ ಕ್ವಶನ್ ಅಂದ್ರೆ ಮ್ಯಾಥ್ಸ್ ಕ್ವಶನ್ಸ್. ಯಾವ ರೀತಿ ಕೇಳೋಣ ಅಂತಂದ್ರೆ ಪೂರ್ತಿ ಡೆಡ್ ಈಸಿ, ನೀವು ಭಾಳ ಈಸಿಯಾಗಿ ಮಾಡ್ಬೋದು ಅವನ್ನ. ಭಾಳ ಈಸಿಯೆಸ್ಟ್ ವೇದಾಗ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ನೀವು ಅಂಜುವಂಥ ಅವಶ್ಯಕತೆ ಇಲ್ಲ. ಮ್ಯಾಥ್ಸ್ ಅಂತೂ ಭಾಳ ಟಫ್ ಬರಕತ್ತಿಲ್ಲ, ಭಾಳ ಈಸಿ ಐತಿ. ಅದನ್ನ ಈಸಿಯೆಸ್ಟ್ ಯಾವ ರೀತಿ ಬಿಡಿಸುವಂತ ಹೇಳ್ಕೊಡ್ತೀನಿ ನೋಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ನಿನ್ನೆ ನಡೆದಂಥ ಒಂದು ಶಿಫ್ಟು, ಎರಡನೇ ಶಿಫ್ಟು, ಮೂರನೇ ಶಿಫ್ಟು ಎಲ್ಲ ಕ್ವಶನ್ಸ್ ಇದಾವೆ ನೋಡ್ರಿ. ಹೇಗಿದ್ರೆ ಫಸ್ಟ್ ಕ್ವಶನ್ ಐತಿ. ಇಂಥ ಕ್ವಶನ್ಸ್ ಎಲ್ಲ ನಿಮ್ಮನ್ನ ಹೇಳಿದೀನಿ ನೋಡ್ರಿ. 1465ರ 65% ಎಷ್ಟು? ಇಂಥ ಕ್ವಶನ್ಸ್ ಎಲ್ಲ ನಾನು ಡಿಸ್ಕಷನ್ ಮಾಡಿದ್ದೀನಿ. ಆಲ್ಮೋಸ್ಟ್ ನೀವು ನಾನು ಎಲ್ಲ 20 ವಿಡಿಯೋ ಎಲ್ಲ ನೋಡಿದ್ರೆ ನೀವೆಲ್ಲ ಕವರ್ ಮಾಡ್ಕೊಂಡು ಅಲ್ಲಿ ಮ್ಯಾಥ್ಸನ್ನ ಬಿಡಿಸ್ಬೋದು ಅಂತ ಹೇಳ್ತಾ ಫಸ್ಟ್ ಕ್ವಶನ್ ನೋಡ್ರಿ. 1465ರ 65% ಅಂದ್ರೆ ಅರ ಅಂದ್ರೆ ಏನು ಏನನ್ನ ಇಂಟು ಅಂತ ಏನಿ, ಇಂಟು 65% ಅಂದ್ರೆ 65 ಡಿವೈಡೆಡ್ ಬೈ 100. ಈಗ ನೋಡ್ರಿ, ಈಗ ಇವನ್ನೆರಡು ಇಂಟು ಮಾಡ್ರಿ. 1465 ಇಂಟು 65, ಐದೈದಲೇ 25, ಐದಾರಲೆ 30, 32, ಐದು ನಾಲ್ಕಲೆ 20, 23, ಐದು ಒಂದಲೇ ಐದು, ಆರು ಏಳು, ಪ್ಲಸ್ ಐದಾರಲೆ 30, ಆರಾರಲೆ 36, ಆರು ಮೂರು ಒಂಬತ್ತು 39, ಆರು ನಾಲ್ಕಲೆ 24 ಪ್ಲಸ್ ಮೂರು 27, ಆರು ಒಂದು ಆರು ಏಳು ಎಂಟು, ಐದು ಆ್ಯಸ್ it is, ಎರಡು ಆ್ಯಸ್ it is, ಒಂಬತ್ತು ಮೂರ 12, ಏಳು ಮೂರು 10, 11, ಎಂಟು ಒಂದು ಒಂಬತ್ತು. ಎಷ್ಟು ಬಂತ? 91,225 ಬಂತ. ಡಿವೈಡೆಡ್ ಬೈ ಎಷ್ಟೈತಿ ಇಲ್ಲಿ? 100 ಐತಿ, 100 ಇಟ್ಕೊಳ್ರಿ. ಇದನ್ನು ಕಟ್ತಾ ಹೊಡೆಯುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಎರಡು ಜೀರೋದಾವ ಅಂದ್ರೆ ಈ ಕಡೆಯಿಂದ ಎರಡು ಸ್ಥಾನ ಬಿಟ್ಟು ಇಲ್ಲಿ ಪಾಯಿಂಟ್ ಕೊಟ್ಟರೆ ಮುಗೀತು. ಆನ್ಸರ್ ಏನ್ರಿ? 912.25 ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಭಾಳ ಈಸಿಯೆಸ್ಟ್ ಕ್ವಶನ್ ಕೇಳಿದಾನ, ನೀವು ಅಂಜುವಂಥ ಅವಶ್ಯಕತೆ ಇಲ್ಲ. ನೋಡ್ರಿ, 20 ಜನ 10 ದಿನಗಳಲ್ಲಿ 71,800 ರೂಪಾಯಿ ಹಣವನ್ನು ಗಳಿಸುತ್ತಾರೆ. ಹಾಗಾದರೆ 26 ಜನ 17 ದಿನಗಳಲ್ಲಿ ಎಷ್ಟು ಹಣ ಗಳಿಸುತ್ತಾರೆ ಅಂತ ಕ್ವಶನ್ ಕೇಳಿದ್ದಾರೆ. ಇಂಥ ಕ್ವಶನ್ ಕೂಡ ಬಿಡಿಸಿದ್ದೀನಿ ನಾನು, ಇಂಥ ಕ್ವಶನ್ ಎಲ್ಲ ಬಿಡಿಸಿದ್ದೀನಿ. ಏನು ನನ್ನ ಜನರು ಕೆಲಸ ದಿನ ಅಂತ ಹೇಳಿದ್ದೆ. ಓಕೆ, ಎಷ್ಟು ಜನ ಅದಾರಲ್ಲಿ? 20 ಜನ ಅದಾರ. ಈಗ ಅವ್ರ ಹಣ ಗಳಿಸತ್ತಾರ, ಅದೇ ಕೆಲಸ ತಿಳ್ಕೊಬೇಕು ನೀವು. ಎಷ್ಟು ಹಣ? 71,800 ಹಣ ಐತಿ. ಎಷ್ಟು ಜನ ಅದಾರ ಅವ್ರ? 10 ಜನ ಅದಾರ, 10 ಜನ. ನೆಕ್ಸ್ಟ್ ಏನು ಕೇಳ್ತಾರೆ ನಮ್ಗೆ ಇಲ್ಲಿ? ಎಷ್ಟು ಹಣ ಗಳಿಸ್ತಾರೆ ಅಂತ ಕೇಳ್ತಾರೆ. ಹಣ ಗಳಿಸುತ್ತಾರೆ ಅಂತ ಕೇಳ್ತಾರೆ ಅಂದ್ರೆ ಇಲ್ಲಿ ಎಕ್ಸ್ ಇಟ್ಕೋರಿ. ಎಷ್ಟು ದಿನ ಕೊಟ್ಟಾರು? 17 ದಿನಗಳಲ್ಲಿ. ಇಲ್ಲಿ 17 ಇಟ್ಕೊಳ್ರಿ.
ಅವ್ರು ಎಷ್ಟು ಜನ ಅದಾರು? 26 ಜನ ಅದಾರು. 26 ಜನದ ಕೆಳಗೆ 26 ಇಟ್ಕೋರಿ. ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಯಾವ ರೀತಿ ಏನಿ, ಹಿಂಗೆ ಉಲ್ಟಾ ಭಿ ಸೀದಾ ಭಿ ಏನು. ಈ ಎಕ್ಸ್ ಅಪೋಸಿಟ್ ಯಾವ ಅದಾವಾಗ? 20 10 ಅದಾವ, ಅವನ ಎರಡು ಕೆಳಗೆ ಬರ್ಕೋರಿ. 20 ಇಂಟು 10 ಕೆಳಗೆ ಬರ್ಕೋರಿ. ಮತ್ತು ಎಕ್ಸ್ ಬಿಟ್ಟು ಉಳಿದ ಸಂಖ್ಯೆ ಯಾವ್ದಾವ? 26, 71,800, 17 ಮ್ಯಾಗ ಅದಾವ. ಒಂದು ಮ್ಯಾಗ ಇಟ್ಟವ್ರಿ. 71,800 ಇಂಟು 17 ಇಂಟು 26. ಈಗ ನೋಡ್ರಿ, ಕಟ್ತಾ ಹೊಡ್ರಿ. ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ. ಎರಡು ಒಂದಲೇ ಎರಡು, ಎರಡು ಹದಿಮೂರಲೇ 26. ಈಗ ಇಂಟು ಮಾಡಿರಿ. 718 ಇಂಟು 17 ಮಾಡಿರಿ. 718 ಇಂಟು 17, ಎಂಟು ಏಳೆ 56, ಏಳು ಒಂದೇ ಏಳು ಪ್ಲಸ್ ಐದುನೂರ 12, ಏಳು ಏಳು 49, ಇದೊಂದು 0 50 ಪ್ಲಸ್ ಎಂಟು ಒಂದಲೇ ಎಂಟು, ಒಂದು ಒಂದಲೇ ಒಂದು, ಏಳು ಒಂದಲೇ ಏಳು, ಎಷ್ಟಾಯಿತು? 6 8 1 2 10, 1 1 2, 7 5 12. ಇಷ್ಟಾಯ್ತು. ಇಷ್ಟಾದ ನಂತರ ಮತ್ತೇನೈತಿ? 13 ಐತೆ. ಮತ್ತೆ 13ಕ್ಕೆ ಇಂಟು ಮಾಡಿರಿ. ಎಷ್ಟು? 12,200, 12,206 ಇಂಟು 13. ಆರು ಮೂರಲೇ 18, ಮೂರು ಜೀರೋಲೆ ಜೀರೋ, ಇದು ಒಂದು ಆ್ಯಸ್ it is. ಮೂರು ಎರಡಲೇ ಆರು, ಮೂರು ಎರಡಲೇ ಆರು, ಮೂರು ಒಂದಲೇ ಮೂರು ಪ್ಲಸ್ ಆರು ಒಂದಲೇ ಆರು, ಒಂದು ಜೀರೋಲೆ ಜೀರೋ, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಒಂದು ಒಂದಲೇ ಒಂದು. ನೋಡ್ರಿ ಏನು ಬಂತೀಗ? ಇಷ್ಟು ಬಂತ. ಎಂಟು ಎಂಟು ಆ್ಯಸ್ it is. 6 1 7, 6 6 6 0 6 ಆಗ್ತದೆ. 6 2 8, 3 2 5, 1 ಆ್ಯಸ್ it is. ಎಷ್ಟು ಬಂತು ಆನ್ಸರ? 15 8 6 7 8. ಎಷ್ಟು ಬರುತ್ತೆ ಆನ್ಸರ್ ಆಗಿದ್ರೆ? 1,58,678 ಸರಿಯಾದ ಉತ್ತರ. ಓಕೆ, ಈ ರೀತಿ ಕ್ವಶನ್ ನಿಮಗೆ ನಾನು ಬಿಡಿಸಿದ್ದೀನಿ. ಕ್ಲಾಸ್ ನೋಡ್ರಿ, ಹಿಂದಿನ ಕ್ಲಾಸ್ ಎಲ್ಲ ಅರ್ಥ ಆಗುತ್ತೆ ನಿಮ್ಗೆ. ನೆಕ್ಸ್ಟ್ ನೋಡ್ರಿ, 21 4 28 42 ಇವುಗಳ ಲಸ ಎಷ್ಟು ಅಂತ ಕೇಳ್ತಾರೆ. ಲಸ ಕೇಳ್ತಾರೆ ನೋಡ್ರಿ. ಲಸ ಕನ್ನಡ ಯಾವ ರೀತಿ ಅಂದ್ರೆ ನಿಮಗೆ ಹೇಳಿದ್ದೀನಿ ನನ್ನ ಕ್ಲಾಸ್ನಾಗೆಲ್ಲ. 28 42. ಈಗ ನೋಡ್ರಿ, ಇವೆಲ್ಲನೂ ಒಂದು ಮಗ್ಗೆ ಅದಾವ ನೋಡ್ರಿ. ಎಲ್ಲನೂ ಒಂದೇ ಬಗ್ಗೆ ಆಗಿಲ್ಲ, ಆದ್ರೆ ಇದ್ರ ಮೂರು ಒಂದೇ ಬಗ್ಗೆ ಅದಾವ. ಯಾವ್ದಾವು? ಇದು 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 ಮೂರು ಒಂದೇ ಬಗ್ಗೆ ಅದಾವ. ಯಾವ ಬಗ್ಗೆ ಅದಾವ? ಏಳು ಬಗ್ಗೆ ಅದಾವ. ಏಳು ಮೂರಲೇ 21, 4 ಆ್ಯಸ್ it is. ಏಳು ನಾಲ್ಕಲೇ 28, ಏಳು ಆರಲೇ 42. ಇನ್ನು ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಯಾವ್ದಾವು? ಇವು ಮೂರು ಒಂದು ಬಗ್ಗೆ ಅದಾವ. ಯಾವ ಮಗ್ಗೆ ಅದಾವ? ಎರಡನೇ ಮಗ್ಯಾಗ. ಮೂರು ಆ್ಯಸ್ it is ಇಟ್ಕೋರಿ. ಎರಡು ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇವು ಎರಡು ಒಂದು ಮಗ್ಗೆ ಅದಾವ. ಎರಡು ಒಂದಲೇ ಎರಡು ಒಂದಲೇ ಮೂರು ಆ್ಯಸ್ it is. ಇನ್ನು ನೆಕ್ಸ್ಟ್ ಮೂರು ಒಂದಲೇ ಮೂರು ಒಂದಲೇ, ಮೂರು ಎರಡಲೇ ಆರು, ಆರು ಎರಡಲೇ 12, 12 ಏಳೆ ಎಷ್ಟು?
12 ಏಳು ಏಳು ಎರಡಲೇ 14, ಏಳು ಒಂದಲೇ ಏಳು ಎಂಟು. ಎಷ್ಟಾಗ್ತದೆ ಇದರ LCM? 84 ಇದ್ರೆ LCM ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಪೂರ್ತಿ ಡೆಡ್ ಈಜಿ ಕ್ವಶನ್ಸ್ ಅದಾವ ನೋಡ್ರಿ. 205, 206, 315, 90 ಇವುಗಳ ಸರಾಸರಿ ಎಷ್ಟು ಅಂತ ಕೇಳ್ಯಾರ. ನಾ ಏನು ಹೇಳಿ ನಿಮ್ಗೆ? Total sum divided by total number. ಇದು ನಿಮ್ಮ ಫಾರ್ಮುಲಾ ಏನ? ಟೋಟಲ್ ನಂಬರ್ ಎಷ್ಟು ಅದಾವ ಇಲ್ಲಿ? 4 ಅದಾವ. ಡಿವೈಡ್ ಬೈ 4 ಇಟ್ಕೋರಿ. ಟೋಟಲ್ ಸಮ್ ಎಲ್ಲ ಪ್ಲಸ್ ಮಾಡಿರಿ. 205, 206, 315 ಮತ್ತು 90. ಇನ್ನೆಲ್ಲ ಪ್ಲಸ್ ಮಾಡಿರಿ. ಐದು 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 ಎಷ್ಟು ರೀ? 10, 10 6 16, 9 10 11, 3 3 6 7 8 9, 916 ಐತೆ. ಫರ್ದರ್ ಸಿಂಪ್ಲಿಫಿಕೇಶನ್ ನೋಡ್ರಿ. 4 ಒಂದಲೇ 4, 4 ಎರಡಲೇ 8, 1 ಉಳಿತು. ಮತ್ತು 4 ಎರಡಲೇ 8, ಎಷ್ಟು ಉಳಿತೀಗ? 8 3 ಉಳಿತು. 4 9 36. ಸರಾಸರಿ ಎಷ್ಟಾಗೈತಿ? 229 ಸರಾಸರಿ ಆಗ್ತದೆ. ಓಕೆ, ಆಪ್ಷನ್ ಇಲ್ಲ, 229 ಸರಾಸರಿ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಆಯತದ ವಿಸ್ತೀರ್ಣ 35 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಉದ್ದ 7 ಸೆಂಟಿಮೀಟರ್ ಇದೆ. ಹಾಗಾದರೆ ಆಯತದ ಅಗಲ ಎಷ್ಟು ಅಂತ ಕ್ವಶನ್ ಕೇಳಿದಾರೆ. ಈ ರೀತಿ ಕ್ವಶನ್ ನಿಮಗೆ ಭಾಳ ಬಿಡಿಸಿ ನಾನು. ಇದು ನೋಡ್ರಿ, ಏನು ಕೇಳಿದಾರೆ ಅವ್ರ? ಏನು ಕೊಟ್ಟಾರ ನಮ್ಗೆ ಇಲ್ಲಿ? ವಿಸ್ತೀರ್ಣ ಕೊಟ್ಟಾರ. ವಿಸ್ತೀರ್ಣ ಫಾರ್ಮುಲಾ ಏನೈತಿ? L into B ಐತಿ. ಎಷ್ಟೈತಿ ವಿಸ್ತೀರ್ಣ? 35 ಐತಿ. ನಮ್ಗೆ ಏನು ಕೊಟ್ಟಾರ ಇಲ್ಲಿ? ಉದ್ದ ಕೊಟ್ಟಾರ 7 ಸೆಂಟಿಮೀಟರ್. ಉದ್ದ ಲೆಂತ್ ಎಷ್ಟೈತಿ? 7 ಸೆಂಟಿಮೀಟರ್ ಐತಿ. ಇಂಟು ಬಿ ಕೊಟ್ಟಿಲ್ಲ, ಬಿ ಕಂಡುಹಿಡಿತಾರೆ, ಈಕ್ವಲ್ ಟು 35. ಇಷ್ಟಾದ ನಂತರ ನಾವು ಬಿ ಬೇಕೈತಿ, ಬಿ ಇಲ್ಲೇ ಬಿಡ್ರಿ. ಈ ಲೆಂತನ್ನು ಸಚಲ್ ಕಳಿಸ್ರಿ ಏನಾಗುತ್ತೆ? ಡಿವೈಡ್ ಆಗುತ್ತೆ. 35 ಡಿವೈಡೆಡ್ ಬೈ 7 ಆಗ್ತದೆ. 7 ಒಂದಲೇ 7, 7 ಐದಲೇ 35. ಹಾಗಿದ್ರೆ ಅದ್ರ ಅಗಲ ಎಷ್ಟೈತಿ ರೀ? 5 ಸೆಂಟಿಮೀಟರ್ ಐತಿ. 5 ಸೆಂಟಿಮೀಟರ್ ಆಯತದ ಅಗಲ ಐತಿ. ಓಕೆ, ನೆಕ್ಸ್ಟ್ ಕ್ವಶನ್ ಇದೇನೈತೆ ನೋಡ್ರಿ, ಯಾವ ಫಾರ್ಮುಲಾ ಆಯ್ತದ? A plus B whole square ಐತಿ. ಇದೇನಾಗುತ್ತೆ? A square plus B square plus 2ab ಆಗುತ್ತೆ. ಇದು ಸರಿಯಾದ ಉತ್ತರ ಆಗ್ತದೆ. ಮತ್ತೇನು ಕೇಳ್ಬೋದು ನಿಮ್ಗೆ? Bracket A minus B whole square equal to A square plus B square minus 2ab ಆಗುತ್ತೆ. ಇದನ್ನು ಬಿಟ್ಟರೆ ಮತ್ತೆ ಯಾವ್ದು ಕೇಳ್ಬೋದು ನಿಮ್ಗೆ? A square minus B square equal to A plus B into A minus B. ಈ ಸದ್ಯ ಇದನ್ನ ಕ್ಯಾರಿಗೆ ನಿನ್ನೆ ಇದನ್ನು ಇವನ್ನೆರಡು ಇವತ್ತಿನ ಶಿಫ್ಟ್ ಒಳಗೆ ಕೇಳ್ಬೋದು, ನಾಳೆ ಶಿಫ್ಟ್ ಒಳಗೆ ಕೇಳ್ಬೋದು. ಇವನ್ನ ನೆನಪಿಟ್ಕೊಳ್ರಿ. Okay, next question.
60 ಚಾಕ್ಲೇಟ್ಗಳಲ್ಲಿ 20% ಚಾಕ್ಲೇಟ್ಗಳು ಖರ್ಚು ಮಾಡಿದರೆ ಉಳಿದ ಚಾಕ್ಲೇಟ್ಗಳು ಎಷ್ಟು ಅಂತ ಕೇಳ್ಯಾರ. ಈ ಟೋಟಲ್ 60 ಚಾಕ್ಲೇಟ್ ಅದಾವ ಅಂದ್ರೆ ಅದ್ರ ಎಷ್ಟು ಖರ್ಚು ಮಾಡ್ತಾರೆ ಅವ್ರ? 100ಕ್ಕೆ 20% ಖರ್ಚು ಮಾಡ್ತಾರೆ ಅಂದ್ರೆ ಎಷ್ಟು ಉಳಿದು? 80 ಉಳಿದು. 0 0 ಕ್ಯಾನ್ಸಲ್, 8 6 48. ಎಷ್ಟು ಚಾಕ್ಲೇಟ್ ಉಳಿತಾವ? 48 ಚಾಕ್ಲೇಟ್ ಉಳಿತಾವ. ಓಕೆ, ನೆಕ್ಸ್ಟ್ ಕ್ವಶನ್. ಹಿಂದೆ ನಾ ಮಾಡಿದಂಥ ವಿಡಿಯೋ ಅದಾವಲ್ಲ, ಎಲ್ಲ ವಿಡಿಯೋ ನೋಡ್ಕೊಂಬರ್ರಿ. ಆ ಎಲ್ಲ ವಿಡಿಯೋ ನೋಡಿದ್ರೆ ನೀವು ಆಲ್ಮೋಸ್ಟ್ ಎಲ್ಲ ಕ್ವಶನ್ಸು ಟಚ್ ಮಾಡ್ಬೋದು. ಈಗ ಸದ್ಯ ಅಗ್ನಿಯವ್ರು ಕೇಳುವಂಥ ಕ್ವಶನ್ಸನ್ನು ನೋಡಿ. 42% ಇದನ್ನು ಭಿನ್ನ ರಾಶಿಗೆ ಪರಿವರ್ತಿಸಿ ಅಂತ ಐತಿ. ಈ 42% ಅಂದ್ರೆ ಏನ? ಡಿವೈಡೆಡ್ ಬೈ 100 ಅಂದಂಗೆ. ಇನ್ನು ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ತಾರೆ. ಭಿನ್ನ ರಾಶಿ ಅಂದ್ರೆ ಇನ್ನು ಪಾಯಿಂಟ್ ಹೊಡಿಗಿಲ್ಲ, ಭಿನ್ನ ರಾಶಿ ಒಳಗೆ ಹೋಗ್ಬೇಕಿದು. 2 5 0 0 2 2 2 1. ಇದರ ಆನ್ಸರ್ ಏನಾಗುತ್ತೆ? 21/50 ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಸಮಬಾಹು ತ್ರಿಭುಜದ ಒಳಕೋನಗಳು ಎಷ್ಟು ಡಿಗ್ರಿ ಸಮವಾಗಿರ್ತವೆ ಅಂತ ಕ್ವಶನ್ ಕೇಳಿದ್ದಾರೆ. ಈಗ ಸಮಬಾಹು ತ್ರಿಭುಜ ಅಂದ್ರೆ ಎಲ್ಲಾನು ಸಮವಾಗಿರ್ತಾವೆ. ಇದು ಕೂಡ ಸಮ ಆಗಿರ್ತೈತಿ, ಈ ಸೈಡು ಸಮ ಆಗಿರ್ತೈತಿ, ಈ ಸೈಡು ಕೂಡ ಸಮ ಇರ್ತೈತಿ. ಅವ್ರೇನು ಹೇಳ್ತಾರೆ, ಒಳಕೋನಗಳು ಎಷ್ಟು ಡಿಗ್ರಿಗೆ ಸಮವಾಗಿರ್ತವೆ ಅಂತ ಕೇಳ್ತಾರೆ. ಇದು ಟೋಟಲ್ ಎಷ್ಟು ಇರ್ತದೆ? 180 ಡಿಗ್ರಿ ಇರ್ತೈತಿ. ಹಾಗಿದ್ರೆ ಒಂದೊಂದು ಸಮಬಾಹು ಅಂದ್ರೆ ಎಲ್ಲಾನು ಸಮಾನ ಅದಾವೆ ಅಂದ್ರೆ ಎಷ್ಟು ಇರ್ತಾವೆ? ಇಲ್ಲಿ 60 ಡಿಗ್ರಿ, ಇಲ್ಲಿ 60 ಡಿಗ್ರಿ, ಇಲ್ಲಿ 60 ಡಿಗ್ರಿ. ಹಾಗಿದ್ರೆ ಸಮವಾಗಿರುವಂಥ ಎಷ್ಟು ಸಮವಾಗಿರ್ತವೆ ಅಂದ್ರೆ 60 ಡಿಗ್ರಿ ಸಮವಾಗಿರ್ತವೆ. ಇದು 60, ಇದು 60, ಇದು 60. ಓಕೆ, ಆನ್ಸರ್ ಏನ? 60 ಡಿಗ್ರಿ ಸರಿಯಾದ ಉತ್ತರ. Okay, next question. X is to 7, X ಅನುಪಾತ 7 ಸಮಾನುಪಾತ 56 ಅನುಪಾತ 40, ಎಕ್ಸ್ನ ಬೆಲೆ ಏನು ಅಂತ ಕೇಳ್ತಾರೆ. ಈ ರೀತಿ ಇದ್ದಾಗ ಎಕ್ಸ್ ಅನುಪಾತ 56 ಸಮಾನುಪಾತ 40 ಈ ರೀತಿ ಕೊಟ್ಟಾಗ ನಾ ಏನು ಹೇಳಿ ನಿಮ್ಗೆ, ಸಾರಿ ಏನು ಮಿಸ್ಟೇಕ್ ಆಗ್ತಪ್ಪ ಇಲ್ಲಿ. ಎಕ್ಸ್ ಅನುಪಾತ 7 ಸಮಾನುಪಾತ 56 ಅನುಪಾತ 40 ಈ ರೀತಿ ಕೊಟ್ಟ ನಾನು ನಿಮಗೆ ಏನು ಹೇನಿ, ಈ ನಡುವಿನ ಎರಡು ಸಂಬಂಧ ಇರ್ತಾವ, ಈ ದಂಡಿ ಎರಡು ಸಂಬಂಧ ಇರ್ತಾವ ಅಂತ ಹೇನಿ. ಈಗ ಎಕ್ಸ್ ಅಪೋಸಿಟ್ ಯಾವ್ದೈತಿ? ದಂಡಿದೈತಿ, 40 ಕೆಳಗೆ ಬರ್ತೈತಿ, ಉಳಿದಿರೋಂಥ ಸಂಖ್ಯೆ ಮ್ಯಾಗ ಬರ್ತಾವೆ, 7 ಇಂಟು 56 ಮ್ಯಾಗ ಬರ್ತಾವೆ. ಈ ಕಟ್ತಾವ ಬಿಡ್ರಿ. ಈಗ ಇದು ನಾಲ್ಕನ ಮ್ಯಾಗೆ 4 1 4 0 0 4 1 4 4 4 16, 14 7 ಎಷ್ಟು ನೋಡ್ರಿ, 14 7 7 4 28, 7 1 7 8 9 98 ಆಗುತ್ತೆ. 98 ಆಗುತ್ತೆ. ಅವ್ರು ಏನಾದ್ರು ನಿಮಗೆ ಬೆಂಡ್ ರಾಶಿ ಒಳಗೆ ಕೇಳಿದ್ರಂದ್ರೆ ಏನು ಮಾಡ್ಬೇಕು ನೀವು? ಇದು ಕಟ್ತಾವ್ರಿ ನೀವು ಸರ್ತಿ.
2 7 2 5. ಬೆನ್ ರಾಶಿ ಒಳಗೆ 7/5 ಅಂತ ಇರುತ್ತೆ. ಆಪ್ಷನ್ದಾಗ ಎಲ್ಲರ ಬೆನ್ ರಾಶಿ ಒಳಗಿತ್ತು 7/5 ಬರ್ತೈತಿ. ಒಂದು ವೇಳೆ ಎಲ್ಲರ ಬೆನ್ ರಾಶಿ ಒಳಗೆ ಇದ್ದಿರ್ಲಿಲ್ಲ ಅಂದ್ರೆ ಇಲ್ಲಿ ಎಷ್ಟೈತಿ, ಮ್ಯಾಗ 98 ಇಲ್ಲಿ ಕೆಳಗೆ ಹತ್ತಿತ್ತು, ಇಲ್ಲಿ 1 0 ಐತಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ, ಆನ್ಸರ್ ಏನಾಗುತ್ತೆ 9.8 ಸರಿಯಾದ ಉತ್ತರ ಆಗ್ತದೆ. ಬೆನ್ ರಾಶಿ ಒಳಗೆ ಆಪ್ಷನ್ ಇದ್ದರೆ 7/5, ಪಾಯಿಂಟ್ ಅಂದ್ರೆ 9.8 ಆಗ್ತದೆ option. Okay, next question. 29 divided by 8 plus 15 divided by 8. ಈಗ ಏನೈತದ ಬೆನ್ ರಾಶಿ ಸಂಕಲನ ಸಣ್ಣ ಹುಡುಗರು ಕೂಡ ಮಾಡ್ತಾ ಇದನ್ನ. ಬೆನ್ ರಾಶಿ ಸಂಕಲನ ಯಾವ ರೀತಿ ಮಾಡಿದ್ರಿ, ಡಿವೈಡೆಡ್ ಬೈ 29 ಡಿವೈಡೆಡ್ ಬೈ 8 ಐತಿ, ಪ್ಲಸ್ 15 ಡಿವೈಡೆಡ್ ಬೈ 8. ಈ ರೀತಿ ಕೊಟ್ಟಾಗ ತಳಗ ಛೇದಗಳು ಎರಡು ಸೇಮ್ ಇದ್ದಾಗ ಏನು ಮಾಡ್ಬೇಕಾ, ಇದನ್ನ LCM ತೆಗಿಯೋಂಥ ಅವಶ್ಯಕತೆ ಇಲ್ಲ. ಇವನ್ನ ಎರಡು ಪ್ಲಸ್ ಮಾಡಿ ಎಷ್ಟಾಗುತ್ತೆ ನೋಡ್ರಿ, 29 ಪ್ಲಸ್ ಏನೈತಿ ಪ್ಲಸ್ 15 ಎಷ್ಟಾಗುತ್ತೆ, 14 44 ಆಗುತ್ತೆ. 44 ಡಿವೈಡೆಡ್ ಬೈ 8. ಇದನ್ನ ಕಟ್ತಾ ಹಿಡಿದಾರೆ ಹೊಡ್ರಿ, 4 2 4 1 4 1 11/2 ಆಗ್ತದೆ. ಒಂದು ವೇಳೆ ಇಲ್ಲಿ ಛೇದಗಳು ಚೇಂಜ್ ಇದ್ದು ತಿಳ್ಕೊರಿ, ಎಷ್ಟು 1/2 ಪ್ಲಸ್ 2/4 ಈ ರೀತಿ ಚೇಂಜ್ ಇದ್ದು ಅಂದ್ರೆ ಈ ನಡು LCM ತಗೋಬೇಕು. LCM ಎಷ್ಟಾಗುತ್ತೆ, 4 ಆಗುತ್ತೆ. ಎಷ್ಟು 2 ಎಷ್ಟು 4 2 2 4 4 1 4 1 2 1 2 ಪ್ಲಸ್ 2 1 2. ಇನ್ನು ನೋಡ್ರಿ 2 ಪ್ಲಸ್ 2 ಎಷ್ಟಾಗುತ್ತೆ, 4 ಆಕೈತಿ. 4 1 4 1 ಆನ್ಸರ್ ಏನ 1 ಆಗುತ್ತೆ. ಕೆಳಗೆ ಛೇದಗಳು ಚೇಂಜ್ ಇದ್ದಾಗ LCM ತಗೋಬೇಕಾ. ಛೇದಗಳು ಸೇಮ್ ಇದ್ದು ಅಂದ್ರೆ ಡೈರೆಕ್ಟ್ ಇದನ್ನ ಏನು ಇರ್ತಿಲ್ಲ ಅದನ್ನ LCM ಹಿಡಿದು ಇವೆರಡು ಪ್ಲಸ್ ಮಾಡಿ ಕಟ್ತಾ ಹೊಟ್ರೆ ಮುಗಿದೋತು. ಇದನ್ನ ಏನಾದರೂ ಪಾಯಿಂಟ್ ಹಾಕಿರಂದ್ರೆ 2 1 2 2 5 10 1 ಉಳಿತು ಪಾಯಿಂಟ್ ಕೊರಿ 0 ಬರ್ತೈತಿ. 2 5 10 5.5 ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್, 17,000 ಜನಸಂಖ್ಯೆ ಪ್ರತಿ ವರ್ಷಕ್ಕೆ 25% ಹೆಚ್ಚಾದರೆ ಒಂದು ವರ್ಷದ ಕೊನೆಯಲ್ಲಿ ಆ ಜನಸಂಖ್ಯೆ ಎಷ್ಟು ಇರ್ತದೆ ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ 17,000 ಜನಸಂಖ್ಯೆ ಐತಿ ಈಗ. ಹಾಂ, ಎಷ್ಟು ಹೆಚ್ಚಾಗತೈತಿ? 25%. 100ಕ್ಕೆ 25% ಅಂದ್ರೆ 125 ಒಂದು ವರ್ಷ. ಅವ್ರೆಲ್ಲರೂ 2 ವರ್ಷಕ್ಕೆರು ಮತ್ತು 100ಕ್ಕೆ 125 ಇಟ್ಬೋದು. 2 ವರ್ಷಕ್ಕೆ 3 ವರ್ಷಕ್ಕೆರು ಮತ್ತು 100ಕ್ಕೆ 125 ಅಂತ ಮತ್ತು 3 ಸರ್ತಿ ಇಟ್ಬೋದು. ಈಗ ನೋಡ್ರಿ ಈ ಜೀರೋ ಕ್ಯಾನ್ಸಲ, ಈ ಜೀರೋ ಕ್ಯಾನ್ಸಲ. 125 ಇಂಟು 17 ಮಾಡಿರಿ. 7 5 35, 2 14, 14 ಪ್ಲಸ್ 3 17, 7 1 7, ಇದೊಂದು 8 ಪ್ಲಸ್ 5 1 5, 2 1 2, 1 1 1, 5 12 11 2 21 25, 2125 ಬಂತಿದೆ. ಇಲ್ಲಿ ಎಷ್ಟು ಜೀರೋದ, ಇಲ್ಲಿ 1 0 ಐತಿ, ಒಂದು 0 ಇಟ್ಬಿಟ್ರಿ ಎಷ್ಟಾಗುತ್ತೆ? ಒಂದು ವರ್ಷದ ನಂತರ 21,250 ಸರಿಯಾದ ಉತ್ತರ ಆಗ್ತದೆ. Okay, next question.
204 ಕೆಜಿಯಲ್ಲಿ 25% ಎಷ್ಟು ಅಂತ ಕೇಳ್ತಾರೆ. ಇದು ಕೂಡ ಪೂರ್ತಿ ಸರಳವಾಗಿರುವಂಥ ಪ್ರಶ್ನೆ. 204ರಲ್ಲಿ ಎಷ್ಟು ಪರ್ಸೆಂಟ? 25% ಎಷ್ಟಾಗುತ್ತದೆ? 25 ಡಿವೈಡ್ ಬೈ 100. 25% ಹೆಚ್ಚು ಮಾಡಿದ್ರೆ ಎಷ್ಟಾಗುತ್ತೆ ಕೇರಂದ್ರೆ 100ಕ್ಕೆ 25 ಹೆಚ್ಚು ಮಾಡೋದು 125 ಆಕೈತಿ, 125 ಆಕೈತಿ. 25% ಕಡಿಮೆ ಮಾಡಿದ್ರೆ ಎಷ್ಟಾಗೈತಿ ಅಂತ ಕೇರ 100ಕ್ಕೆ 25 ಕಡಿಮೆ ಮಾಡ್ಬೇಕು. ಇವ್ರೇನು ಕೇಳಿದಾರೆ ಈಗ? 25% ಅಷ್ಟೇ ಎಷ್ಟಾಗತ್ತೆ ಕೇಳ್ತಾರೆ. ಹಾಗಿದ್ರೆ ನೋಡ್ರಿ, 25 ಒಂದ್ಲೆ 25, 25 ನಾಲ್ಕಲೆ 100, 4 ಒಂದ್ಲೆ 4, 4 ಐದಲೆ 20, 4 ಒಂದ್ಲೆ 4. ಹಾಗಿದ್ರೆ ಆನ್ಸರ್ ಏನಾಗುತ್ತೆ ರೀ? 51 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಒಂದು ನಿಮಿಷ ನೋಡ್ರಿ. 7 3 4 ಇವುಗಳ ಲಸ ಎಷ್ಟು ಕೇಳ್ತಾರೆ. ಇದು ಲಸ ಕೇಳ್ತಾರೆ. ಲಸ ಬೆನ್ ರಾಶಿ ಪರಿವರ್ತನೆ ಮಾಡ್ರಿ, ಸರಾಸರಿ, ಇಂಥವೆಲ್ಲ ಸಣ್ಣ ಸಣ್ಣ ಕ್ವಶನ್ಸನ್ನ ಕೇಳ್ತಾರೆ. ನೀವು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಲಕ್ಷ ಕೊಟ್ಟೆ ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ ಎಲ್ಲ ಕ್ಲಾಸನ್ನು. ನಾನು ಎಲ್ಲ ಕ್ಲಾಸ್ ನೋಡ್ಕೊಂಡು ಹೋಗಿದ್ದಾದ್ರೆ ನೀವು ಮಿನಿಮಮ್ 10ರ ಮ್ಯಾಗ ಟಚ್ ಮಾಡ್ತೀರಿ, 10ರಿಂದ 14 ಟಚ್ ಮಾಡ್ತೀರಿ. ಓಕೆ, ಈಗ ನೋಡ್ರಿ, ಈ ಮೂರು ಸಂಖ್ಯೆ ಕೊಟ್ಟಾರೆ, 7, 3, 4. ಇವು ಮೂರತ್ರ LCM ಕೇಳ್ತಾರೆ ಅಂದ್ರೆ ಇವು ಮೂರು ಒಂದ ಮಗಿಯಾಗಿಲ್ಲ, ಮೂರು ಒಂದ ಮಗಿಯಾಗಿಲ್ಲ ಅಂದ್ರೆ ಇದೇನು ಮಾಡ್ಬೇಕು ನಾವೀಗ? ಇಂಟು ಮಾಡ್ರೆ ಮುಗಿಯುತ್ತೆ. 7 ಮೂರಲೇ ಎಷ್ಟು? 21. 21 ನಾಲ್ಕಲೇ ಎಷ್ಟ? 84. ಎಷ್ಟಾಗುತ್ತೆ? 84 ಆಗುತ್ತೆ. ನೆಕ್ಸ್ಟ್ ಕ್ವಶನ್, 930 ಗ್ರಾಮ್ ಮತ್ತು 31 ಕೆಜಿಯ ಅನುಪಾತ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, 930 ಇದು ಗ್ರಾಮ್ ಐತಿ ಅನುಪಾತ, ಇದು 31 ಕೆಜಿ ಐತಿ, ಇದು ಗ್ರಾಮ್ ಐತಿ, ಇದು ಕೆಜಿ ಐತಿ. ಹಾಗಿದ್ರೆ ನಾವು ಏನು ಮಾಡ್ಬೇಕೀಗ? ಇದನ್ನು ಕೂಡ ಗ್ರಾಮ್ ಒಳಗೆ ತೊಗೋಬೇಕು ನಾವೀಗ. ಈಗ 930 ಅನುಪಾತ, ಈಗ ಒಂದು ಕೆಜಿಗೆ ಎಷ್ಟು ಗ್ರಾಮ? 1000 ಗ್ರಾಮ್ ಇರ್ತೈತಿ. ಒಂದು ಕೆಜಿಗೆ 1000 ಗ್ರಾಮ್ ಅಂದ್ರೆ 31 ಕೆಜಿಗೆ 31,000 ಗ್ರಾಮ್, 31,000 ಗ್ರಾಮ. ಈ ಕಟ್ತಾವ್ರಿ, 0 0 ಕ್ಯಾನ್ಸಲ. ಈಗ ನೋಡ್ರಿ, 31 ಮೂರಲೆ 31 ಒಂದ್ಲೆ, ಈ 0 ಆ್ಯಸ್ it is ಎಷ್ಟಾಗುತ್ತೆ? 3 ಅನುಪಾತ 100 ಆಗ್ತದೆ. ಸರಿಯಾದ ಉತ್ತರ 3:100. ನೆಕ್ಸ್ಟ್ ಕ್ವಶನ್, 16,000 ರೂಪಾಯಿ ಅಸಲಿಗೆ 15% ಬಡ್ಡಿ ದರದಂತೆ 1.5 ಅಂದ್ರೆ 1.5 ವರ್ಷಗಳಿಗಾಗುವ ಸರಳ ಬಡ್ಡಿ ಎಷ್ಟು ಅಂತ ಕೇಳ್ತಾರೆ. ಸರಳ ಬಡ್ಡಿ ಕ್ವಶನ್ಸ್ ಕೂಡ ಎಲ್ಲ ಬಿಡಿಸೀನಿ, ಅದನ್ನು ಕಾಂಪೌಂಡ್ ಇಂಟ್ರೆಸ್ಟ್ ಚಕ್ರ ಬಡ್ಡಿ ಕೂಡ ಬಿಡಿಸೀನಿ, ಎಲ್ಲ ನೋಡ್ಕೊಂಡು ಸರಿಯಾಗೋಣ. ಕೇಳ್ತಾನೆ ಕ್ವಶನ್ ನೆಕ್ಸ್ಟ್. 16,000 ಐತಿ ಇಲ್ಲಿ, ಏನೈತಿ ಅದು ಫಾರ್ಮುಲಾ? PTR Divided by 100. ಏನಿದೆ? SI equal to, SI ಅಂದ್ರೆ ಸಿಂಪಲ್ ಇಂಟ್ರೆಸ್ಟ್. ಸಿಂಪಲ್ ಇಂಟ್ರೆಸ್ಟ್ ಕೇಳ್ತಾರೆ ಇಲ್ಲಿ. 16,000 ಐತಿ ಪ್ರಿನ್ಸಿಪಲ್ಲ. ಟೈಮ್ ಎಷ್ಟೈತಿ? 1.5, 1.5 ವರ್ಷ, ಇಂಟು ಎಷ್ಟು ಪರ್ಸೆಂಟ? 15% ಡಿವೈಡೆಡ್ ಬೈ 100. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಪಾಯಿಂಟ್, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದ್ರೆ ಇಲ್ಲಿ ಕೆಳಗೆ ಒಂದು ಜೀರೋ ಇಟ್ಕೊಂಡ್ರೆ ಆ ಪಾಯಿಂಟ್ ಹೋಗೈತಿ. ಪಾಯಿಂಟ್ ಹೋದ್ರೆ ಅದು ಎಷ್ಟಾಗುತ್ತೆ? 15 ಆಕತ್ತೆ. ಆ ಪಾಯಿಂಟ್ ಹೋದ್ರೆ ಅದು 15 ಆಕೈತಿ. ನೋಡ್ರಿ, ನೆಕ್ಸ್ಟ್ ಇವು ಮೂರು ಜೀರೋ ಕ್ಯಾನ್ಸಲ್ಲ, ಇವು ಮೂರು ಜೀರೋ ಕ್ಯಾನ್ಸಲ್ಲ. 15 15 ಎಷ್ಟು? 225. 225 ಇಂಟು 16 ಮಾಡಿರಿ. 225 ಇಂಟು 16, ಆರು ಐದಲೇ 30, ಆರು ಎರಡಲೇ 12, ಇದು ಮೂರು ಅಂದ್ರೆ 15, ಆರು ಎರಡಲೇ 12, 13, ಪ್ಲಸ್ ಐದು ಒಂದಲೇ ಐದು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, 0, 10, ಮೂರು ಎರಡು ಐದು, ಆರು, ಇದು ಮೂರು, 3600 ನಮ್ಮ ಸರಳ ಬಡ್ಡಿ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಪರಿಪೂರ್ಣ ವರ್ಗ ಅಲ್ಲ ಅಂತ ಕೇಳಿ. ನಿಮಗೆ ಹೇಳಿನ ಫಸ್ಟ್ ಸ್ಟಾರ್ಟಿಂಗ್ ಕ್ಲಾಸ್ ಮಾಡುವಾಗ ಏನು ಹೇನಿ ನಿಮಗೆ ಬೇಸಿಕ್ ಮ್ಯಾಥ್ಸ್ ಅಂತಂದ್ರೆ ಕೂಡ್ಸೋದು, ಕಳೆದು, ಗುಣಾಕಾರ, ಭಾಗಾಕಾರ, LCM, HCF, ಭಿನ್ನರಾಶಿ, ಸಂಕಲನ, ಭಿನ್ನರಾಶಿ, ವ್ಯವಕಲನ, ಭಿನ್ನರಾಶಿ, ಗುಣಾಕಾರ, ಭಿನ್ನರಾಶಿ, ಭಾಗಾಕಾರ, ಸ್ಕ್ವೇರ, ಕ್ಯೂಬ ಇವೆಲ್ಲ ಬರ್ಬೇಕಂತ. ಇನ್ನು ವರ್ಗ ಸಂಖ್ಯೆ, ಘನ ಸಂಖ್ಯೆ. ಇಲ್ಲಿ ಕ್ಯಾರ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ಪರಿಪೂರ್ಣ ವರ್ಗ ಅಲ್ಲ ಅಂತ ಕೇಳಿ. ನಿಮ್ಗೆ ಎಲ್ಲರೂ ವರ್ಗ ಸಂಖ್ಯೆ ಗೊತ್ತಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಕೈತಿ, ಗೊತ್ತಿಲ್ಲ ಅಂದ್ರೆ ಏನು ಗೊತ್ತಾಗಿಲ್ಲ. ಇಲ್ಲಿ ನೋಡ್ರಿ, 56 ಐತಿ, 441 ಐತಿ, 49 ಐತಿ, 400 ಐತಿ. ಇಲ್ಲಿ ನೋಡ್ರಿ, ಇದು 400 ಅನ್ನೋದು ಏನಿದೆ? 20ರ ವರ್ಗಮೂಲ, 20ರ ವರ್ಗ. ಇದು 49 ಐತಿಲ್ಲ, ಇದು 7ರ ವರ್ಗ. ಇದು 440 ಐತಿಲ್ಲ, ಇದು 21ರ ವರ್ಗ. 56 ನೋಡಿ ಏನೈತಿಲ್ಲ, ಇದು ಯಾವ್ದ್ರ ವರ್ಗ ಅಲ್ಲ. ಹಾಗಿರೋ ಆನ್ಸರ್ 56 ಸರಿಯಾದ ಉತ್ತರ ಹಾಕಿದ್ವಿ. 56 ಅನ್ನೋದು ಯಾವುದು ವರ್ಗ ಸಂಖ್ಯೆ ಅಲ್ಲದ. ಓಕೆ, ನೆಕ್ಸ್ಟ್ 23 ಇಂಟು 4 ಬಾಗಲೆ 2 ಮೈನಸ್ 28 ಐತಿ. ಈಗ ನೋಡ್ರಿ, 23 ಇಂಟು 4 ಬಾಗಲೆ 2 ಮೈನಸ್ 28. ನಾವು ಬೋರ್ಡ್ ಮಾಸ್ ಪ್ರಕಾರ ಹೆಂಗೆ ಮಾಡ್ತೀವಿ? ಪೈಲ ಡಿವಿಷನ್ ಮಾಡ್ತೀವಿ. ಏನೈತಿ BODMAS rule? V BODMAS, V BODMAS. V ಅಂದ್ರೆ ಏನ? ವೆರಿಕುಲಮ್. ಓಕೆ, ನೆಕ್ಸ್ಟ್ ಬಿ ಅಂದ್ರೆ ಬ್ರಕೆಟ್, ಆ ಸಣ್ಣ ಬ್ರಕೆಟ್ ಇರಲಿ ದೊಡ್ಡ ಬ್ರಕೆಟ್ ಇರಲಿ. ಓ ಅಂದ್ರೆ ಆಪ್, ಆಪ್ ಅಂದ್ರೆ ಏನ? ಇಂಟು ಅಂದಂಗೆ. ಡಿ ಅಂದ್ರೆ ಡಿವಿಷನ್, ಎಮ್ ಅಂದ್ರೆ ಮಲ್ಟಿಪ್ಲಿಕೇಶನ್ ಇಂಟು ಅಂದಂಗೆ, ಎ ಅಂದ್ರೆ ಅಡಿಷನ್, ಅಡಿಷನ್ ಅಂದ್ರೆ ಪ್ಲಸ್, ಎಸ್ ಅಂದ್ರೆ ಸಬ್ಸ್ಟ್ರಾಕ್ಷನ್ ಮೈನಸ್. ಇದ್ರೊಳಗೆ ಯಾವ ಕಾಣತ್ತೆ ನಿಮ್ಗೆ? ಫಸ್ಟ್ ಇದ್ರೊಳಗೆ ಬೋರ್ಡ್ ಮಾಸ್ ರೂಲ್ ಪ್ರಕಾರ ಡಿ ಐತಿ, ಏನ ಡಿವಿಷನ್ ಐತಿ, ಡಿವಿಷನ್ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, 23 ಇಂಟು 2 ಮೈನಸ್ 28 ಇಷ್ಟು ಉಳಿತೀಗ. 23 ಇಂಟು 2 ಮಾಡಿ ಎಷ್ಟಾಕೈತಿ? 46 ಆಯಿತು. 46 28 ಮೈನಸ್ ಮಾಡಿರಿ. 46 28 ಮೈನಸ್ ಮಾಡಿದ್ರೆ ಎಷ್ಟಾಯ್ತು ನೋಡ್ರಿ. 46ರಾಗ 28 ಮೈನಸ್ ಮಾಡಿರಿ. 16ರಾಗ 8 ಕಳೆದ್ರೆ 8 ಉಳಿತು, 4ರಾಗ 3 ಕಳೆದ್ರೆ 1 ಉಳಿತು. ಇದು ಎಷ್ಟು ಉಳಿತೈತಿ? 18 ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. 11 11 11ರ ಸರಾಸರಿ ಎಷ್ಟು ಅಂತ ಕೇಳ್ತಾರೆ. 3 11 11 ಕೊಟ್ಟಾರೆ. ಈಗ ನೋಡ್ರಿ, 11 11 11 ಈ ಮೂರದ್ರ ಸರಾಸರಿ ಕೇಳ್ತಾರೆ. ಈ ಮೂರನ್ನು ಪ್ಲಸ್ ಮಾಡ್ಕೊಂಡ ಎಷ್ಟಾಗೈತಿ? 11 ಮೂರಲೆ 33 ಡಿವೈಡ್ ಬೈ 3 ಸಂಖ್ಯೆ ಅದಾವ 3, 3 ಒಂದ್ಲೆ 3, 3 ಒಂದ್ಲೆ 3 ಒಂದ್ಲೆ 11 ಬಂತ. ನಾ ಇನ್ನೊಂದು ಏನು ಹೇಳಿ ನಿಮಗೆ, ಇವು ಸಂಖ್ಯೆಗಳ ಡಿಫ್ರೆನ್ಸ್ ಎಲ್ಲ ಸೇಮ್ ಇದ್ದು ತಿಳ್ಕೊರಿ. ಸಂಖ್ಯೆಗಳ ಡಿಫ್ರೆನ್ಸ್ ಸೇಮ್ ಇದ್ದು ಅಂದ್ರೆ ಅದು ನಡುವಿಂದನ ಸರಾಸರಿ ಇರ್ತದೆ. ಇಲ್ಲೇನೈತಿ, ಯಾವ್ದಾದ್ರು ಸೇಮ್ ಅದಾವ ಇವು 11 11 11, ಮತ್ತು ಸರಾಸರಿನ 11 ಇರ್ಬೇಕಲ್ಲ. ಇದ್ರ ಆನ್ಸರ್ ಏನ್ರಿ? 11 ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇದು 400ರ 20% ಎಷ್ಟು ಅಂತ ಕೇಳ್ರಿ. 400ರ 20% ಅಂದ್ರೆ ಡಿವೈಡೆಡ್ ಬೈ 100, 0 0 ಕ್ಯಾನ್ಸಲ್, 2 4 8, ಈ 0 ಆ್ಯಸ್ it is. Answer ಏನ್ರಿ? 80 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, 18 ಮೈನಸ್ 4 ಪ್ಲಸ್ 6 ಈ ರೀತಿದಾಗ ಯಾವ ರೀತಿ ಮಾಡ್ಬೇಕಂದ್ರೆ, ನೀವೇನಾದರೂ 18ರ 4 ಎಷ್ಟ? 18ರ 4 ಕಳೆದ್ರೆ 14 ಉಳಿತು. 14 ಪ್ಲಸ್ 6 ಮಾಡಿದ್ರೆ 20. ಇದು ಆನ್ಸರ್ ಬರ್ತಿದ್ದು 20. ಈ ರೀತಿ ನೀವು ಏನಾದರೂ ಮಾಡಿದ್ದಾದ್ರೆ ಅದು ಶುದ್ಧ ತಪ್ಪಾಗಿಬಿಡ್ತೈತಿ. ಇದನ್ನ ಯಾವ ರೀತಿ ಮಾಡ್ಬೇಕಂದ್ರೆ 18 ಐತಿ, ಇಲ್ಲಿ ಮೈನಸ್ ಐತಿ, ಇಲ್ಲಿ ಪ್ಲಸ್ ಐತಿ. ಪ್ಲಸ್ ಪ್ಲಸ್ ಒಂದು ಕಡೆ ತೊಗೋಬೇಕು, ಮೈನಸ್ ಕಡೆ ಹಾಕ್ಬೇಕು. ಇಲ್ಲಿ ನೋಡಿ, -4 ಹತ್ತು ಕಡೆ ಕಳಿಸ್ರಿ, ಪ್ಲಸ್ 6ನೇ ಕಡೆ ತಗೋರಿ, ಪ್ಲಸ್ 6 ಮೈನಸ್ ಆ ಕಡೆ ಮೈನಸ್ ಅಂದ್ರೆ ಎಷ್ಟೈತಿ? 4 ಐತಿ. 18 6 ಎಷ್ಟು? 24. 24 ಮೈನಸ್ 4 ಎಷ್ಟು ಬಂತು ಆನ್ಸರ್? 20. ಇದು 20 ಬಂತು, ಇದು 20 ಬಂತು. ಯಾವ ರೀತಿ ಮಾಡ್ರು ಎಲ್ಲ ಒಂದತ್ತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದೊಂದು ಕರೆಕ್ಟ್ ಆನ್ಸರ್ ಬಂತಂದ್ರೆ ಎಲ್ಲನೂ ಹಂಗೆ ಬರಂಗಿಲ್ಲ, ತಪ್ಪಾಗ್ತದೆ. ಈ ರೀತಿ ಮಾಡಿದ್ರೆ ತಪ್ಪಾಗ್ತದೆ. ನಾವು ಪ್ಲಸ್ ಒಂದು ಕಡೆ ತೊಗೋಬೇಕು, ಮೈನಸ್ ಕಡೆ ದಂಡಿ ಹಾಕ್ಬೇಕು. ಎಷ್ಟಾಗ್ತದೆ ಆನ್ಸರ್? 20 ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ 8 + 8 equal to 72, 5 + 5 equal to 30. ಆದರೆ 6 + 6 ಎಷ್ಟಾಗುತ್ತೆ ಅಂತ ಕೇಳಿದಾರೆ. ನೋಡಿರಿ, 8 + 8 ಈಕ್ವಲ್ ಟು 72 ಆಗತೈತಿ. ಹೆಂಗೆ ಆಗತೈತಿ 72? 8 + 8 ಅಂದ್ರೆ 16 ಆಕೈತಿ, 72 ಹೆಂಗೆ ಆಗೈತಿ ಕೇಳ್ತಾರೆ. ಅದೇ ನಿಮ್ಮ ಮೈಂಡ್ ಚೆಕ್ ಮಾಡಕ್ಕೆ ಅವ್ರು ಆ ಥರ ಕೊಟ್ಟಿರ್ತಾರೆ. 5 + 5 ಈಕ್ವಲ್ ಟು 30 ಆಗತೈತಿ. ಇನ್ನು 6 + 6 ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, 8ರ ಸ್ಕ್ವೇರ್ ಎಷ್ಟು ವರ್ಗ? 8 ಎಂಟ್ಲೆ 64, 64 + 8 ಮಾಡಿದ್ರೆ ಎಷ್ಟಾಗೈತಿ? 72. 5ಕ್ಕೆ ಸ್ಕ್ವೇರ್ ಅಟ 25, 25 + 5 ಮಾಡಿದ್ರೆ ಎಷ್ಟಾಗೈತಿ? 35. 6ರದ್ದು ಎಷ್ಟು ಹಂಗಾರೆ? 6 ಆರ್ಲೆ 36 + 6 ಮಾಡಿದ್ರೆ ಎಷ್ಟಾಗುತ್ತೆ? 42 ಆಗುತ್ತೆ. ಸರಿಯಾದ ಉತ್ತರ 42 is the right answer. Next question, ಕೆಳಗಿನವುಗಳಲ್ಲಿ ಯಾವುದು 11ರಿಂದ ಭಾಗ ಹೋಗುತ್ತದೆ ಅಂತ ಕೇಳ್ತಾರೆ. 11ರಿಂದ ಭಾಗ ಹೋಗುವಂಥ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಕೆಳಗೆ 67 11 ಹಾಗಿಲ್ಲ, 87 ಹಾಗಿಲ್ಲ, 98 ಹಾಗಿಲ್ಲ. ಹೋಗುವಂಥ ಸಂಖ್ಯೆ ಅಂದರೆ 77. 11 ಏಳೆ 77 ಹೋಗ್ತೈತಿ. ಸರಿಯಾದ ಉತ್ತರ ಬಿ ಆಗ್ತದೆ. ನೆಕ್ಸ್ಟ್ ಕ್ವಶನ್, 1ರಿಂದ 7ರವರೆಗಿನ ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟು ಕೇಳ್ತಾರೆ. ಸ್ವಾಭಾವಿಕ ಸಂಖ್ಯೆ 1ರಿಂದ 7ರ ತನಕ ಸ್ವಾಭಾವಿಕ ಸಂಖ್ಯೆ ಅಂದ್ರೆ 1 2 3 4 5 6 ಅಂತ ಹೇಳ್ತಿಲ್ಲ, ಅವ ಸ್ವಾಭಾವಿಕ ಸಂಖ್ಯೆಗಳು. 1 2 3 4 5 6 7, 7 ಸ್ವಾಭಾವಿಕ ಸಂಖ್ಯೆ ಅದು. ಡಿವೈಡೆಡ್ ಬೈ ಏನು ಮತ್ತೇನೈತಿ ಫಾರ್ಮುಲಾ ಏನೈತಿ? Total sum number of sum, sum of number, sum of total number, sum of number ಅಂತ ಐತಿ. ಕ್ವಶನ್ ಏನೈತಿ? 1 2 3 4 5 6 7 ಐತಿ. Sum of total number, number of total. ಈಗ ನೋಡಿರಿ ಎಷ್ಟು ನಂಬರ್ ಅದಾವ? 7 ನಂಬರ್ ಅದಾವ. ಡಿವೈಡ್ ಬೈ 7 ಇಟ್ಕೋರಿ. ಪ್ಲಸ್ ಮಾಡಿದ್ನಲ್ಲ, 7 + 1 8, 6 + 2 8, 5 + 3 8, ಇದು 4, 8 1 8, 8 2 2, 8 3 24, 24 + 4 28 ಡಿವೈಡೆಡ್ ಬೈ 7, 7 1 7, 7 4 28. ಆನ್ಸರ್ ಏನು? ಸರಾಸರಿ 4 ಆಗ್ತದೆ. Okay, next question, A B ಅನುಪಾತ ಎ ಅನುಪಾತ ಬಿ ಈಕ್ವಲ್ ಟು 4:5. ಅವರು ತಿಂಗಳಿಗೆ 2700 ಗಳಿಸುತ್ತಾರೆ. ಹಾಗಾದರೆ ಬಿ ಪಡೆಯುವ ಹಣ ಎಷ್ಟು ಅಂತ ಕೇಳ್ತಾರೆ. ಎ ಅನುಪಾತ ಬಿ ಎಷ್ಟೈತಿ? 4:5 ಐತಿ. ಅವರಿಬ್ಬರು ಎಷ್ಟು ಗಳಿಸಕತ್ತಾರ? 2700, 2700. ಅವರಿಬ್ಬರು ಮೊತ್ತ ಎಷ್ಟೈತಿ? 2700 ಐತಿ. ಹಾಗಿದ್ರೆ ಇಲ್ಲಿ ಎಷ್ಟೈತಿ ನೋಡ್ರಿ, ಈ ನಡು ಪ್ಲಸ್ ಮಾಡಿರಿ 9 ಆಕೈತಿ. ಈ 9 ವ್ಯಾಲ್ಯೂನ 2700 ರೂಪಾಯಿ. ಹಾಗಿದ್ರೆ ಯಾರು ಕೇಳ್ತಾರೆ? ಬಿ ಕೇಳ್ತಾರೆ. ಬಿದ ಎಷ್ಟೈತಿ? ಇಲ್ಲಿ 5 ಐತಿ. 5 ಅಂದರೆ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಡೀತೈತಿ, ಮಾಡ್ಲಿಕ್ಕೆ ಅಂದ್ರೆ ನಡೀತೈತಿ. ಇಲ್ಲಿ ನೋಡ್ರಿ, ಇಲ್ಲಿ 9 ಎಷ್ಟಲೇ 27 ಐತಿ, 9 ಇಂಟು 9 ಮೂರಲೆ 27 ಐತಿ. ಇವೆರಡು ಜೀರೋ ಆ್ಯಸ್ it is. ಇಲ್ಲಿ ಹಂಗೆ ಮಾಡಿರಿ, 5 ಮೂರಲೆ 15, ಇವೆರಡು ಜೀರೋ ಆ್ಯಸ್ it is. ಇಲ್ಲಿ ಅಷ್ಟು ಮಾಡಿರಿ, ಇಲ್ಲಿ 3 ಮಾಡ್ರಿ, ಮುನ್ನೂರು ಮಾಡಿರಿ, ಐದು ಮೂರಲೆ 15, ಎರಡು ಜೀರೋ ಆ್ಯಸ್ it is. ಈ ರೀತಿ ಮಾಡಿರಿ ಒಂದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಕೆಳಗೆ 9 ಬರ್ತೈತಿ, ಮ್ಯಾಗ 2700 ಇಂಟು 5, ಒಂಬತ್ತು ಒಂಬತ್ತು, ಒಂಬತ್ತು ಮೂರಲೆ 27, ಜೀರೋ ಜೀರೋ, ಮೂರು ಐದಲೆ 15, ಎರಡು ಜೀರೋ ಆ್ಯಸ್ it is, 1500 ಆಗ್ತದೆ. ಬಿನ ಹಣ ಎಷ್ಟು ರೀ? 1500. Next question. Okay, ಇಷ್ಟು ಕ್ವಶನ್ ಅದು. ಇನ್ನು ನೆಕ್ಸ್ಟ್ 1ನೇ ತಾರೀಕಿನ ಕ್ವಶನ್ಸನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೊಂಬರ್ತೀನಿ ಅಂತ ಹೇಳ್ತಾ, ಸರಿಯಾಗಿ ಸ್ಟಡಿ ಮಾಡಿರಿ. ಭಾಳ ಅಂತೂ ಟಫ್ ಇಲ್ಲಿ ಮ್ಯಾಥ್ಸ್ ಕ್ವಶನ್ ಭಾಳ ಈಸಿಯಾಗಿ ಬರಾಕತ್ತಾವ, ನೀವು ಅಂಜುವಂಥ ಅವಶ್ಯಕತೆ ಇಲ್ಲ. ಧೈರ್ಯದಿಂದ ಹೋರಿ. ನಾನು ಎಲ್ಲ ವಿಡಿಯೋ ಕ್ಲಾಸನ್ನು ನೋಡಿದ್ರೆ ನೀವು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿ ನೀವು ಲೆಕ್ಕ ಮಾಡ್ತೀರ ಅಂತ ಹೇಳ್ತಾ ಇವತ್ತಿನ ಸೆಕ್ಷನ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.